ದೇವಸ್ಥಾನಗಳು ಎಲ್ಲ ಸಮಾಜದ ಸಣ್ಣ ಸಣ್ಣ ಸಮಾಜದವರು ದೇವಸ್ಥಾನ ಕಟ್ಕೊಂಡಿದ್ದಾರೆ. ಆ ದೇವಸ್ಥಾನಗಳು ಕೂಡ ಶಿಥಿಲಾವಸ್ಥೆಯಲ್ಲಿದೆ. ಅದನ್ನು ಅಭಿವೃದ್ಧಿನೂ ಕೂಡ ಮಾಡಬೇಕು. ಆ ದೇವಸ್ಥಾನದ ಪೂಜೆ ಮಾಡ್ತಾರಂಥ ಅರ್ಚಕರು ಅರ್ಚನೆ ಮಾಡೋಂಥ ರೂಪ ಕೂಡ ಅವ್ರಿಗೆ ಗೊತ್ತಿಲ್ಲ. ಶುಭ್ರ ಬಟ್ಟೆ ಹಾಕೋಬೇಕು ಅಂತ ಗೊತ್ತಿಲ್ಲ, ಅವರು ಸ್ನಾನ ಮಾಡಬೇಕು ಅಂತ ಕಲ್ಪನೆ ಇಲ್ಲ. ಯಾರು ಹೆಣ್ಮಕ್ಳು ಎಡೆ ತಂದು ಕೊಡ್ತಾರೆ, ಆ ಎಡೆನ ಇಟ್ಟು ಪೂಜೆ ಮಾಡಿ ಕಳಿಸ್ತಾರೆ. ಆದರೆ ಆ ಅರ್ಚಕರಿಗೆ ಭಕ್ತಿಗೆ ಯಾವ ರೂಪದಲ್ಲೂ ಕಮ್ಮಿ ಇಲ್ಲ. ಅವರಿಗೆ ಸರಿಯಾದ ಅರ್ಚನೆ ಹೇಗೆ ಮಾಡಬೇಕು ಅನ್ನೋಂಥ ತರಬೇತಿ ಕೊಡಬೇಕು ಅನ್ನೋಂಥ ಉದ್ದೇಶವೂ ಕೂಡ ಈ ಬ್ರಿಗೇಡ್ ಇದೆ. ಜೊತೆಗೆ ರೈತರಿಗೆ ಸಮಸ್ಯೆ ಬಂದಾಗ, ಉದಾಹರಣೆಗೆ ಈಗ ವಕ್ಫ್ ಪ್ರಾಪರ್ಟಿ ಬಗ್ಗೆ ಇಡೀ ರಾಜ್ಯದಲ್ಲಿ ಅನ್ಯಾಯ ನಡೀತಾ ಇದೆ. ಗೋಮಾತೆಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಮೂರು ಕಡೆ ಕೆಚ್ಚಲನ್ನು ಕಡಿದಿದ್ದಾರೆ. ಗರ್ಭದ ಹಸುಗಳ ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ಹಾಕಿ ಆರ್ಡರ್ ತಗೊಂಡು ಆ ಹಸು ಮಾಂಸವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅದು ಪೊಲೀಸ್ ಇಲಾಖೆಗೆ ಸಿಕ್ಬಿದ್ದಿದ್ದಾರೆ. ಹಸು ಬಾಲ ಕಟ್ ಮಾಡ್ತಾ ಇದ್ದಾರೆ. ಯಾವ ನಮ್ಮ ಶ್ರದ್ಧಾ ಕೇಂದ್ರ ಅಂತ ಅಂದ್ಕೊಂಡಿದ್ದೀವೋ ಅದ್ರ ಮೇಲೆ ಆಘಾತ ಆಗ್ತಾ ಇದೆ. ಇಡೀ ಹಿಂದೂ ಸಮಾಜ ಇದನ್ನು ಖಂಡಿಸ್ತಾ ಇದೆ. ಒಟ್ಟಾರೆ ರೈತರಿಗೆ ಅನುಕೂಲ ಆಗಬೇಕು, ಗೋವಿಗೆ ನ್ಯಾಯ ಸಿಗಬೇಕು, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾಯಿದೆ ಅದು ನಿಲ್ಲಬೇಕು, ಸಾಧು ಸಂತರಿಗೆ ಗೌರವ ಸಿಗಬೇಕು, ಮಠ ಮಂದಿರಗಳಿಗೆ ಗೌರವ ಸಿಗಬೇಕು. ಈ ಎಲ್ಲ ಅಂಶಗಳನ್ನು ಕೂಡ ಇಟ್ಕೊಂಡು ಫೆಬ್ರವರಿ 4ನೇ ತಾರೀಕು ನಮ್ಮ ನಿರೀಕ್ಷೆಗೆ ಮೀರಿ ಇದೊಂದು ಉದ್ಘಾಟನೆ ಆಗ್ತಾ ಇದೆ. ಈ ಉದ್ಘಾಟನೆ ಆದ ನಂತರ ಮುಂದಿನ ಚಟುವಟಿಕೆಗಳು ಏನು ಮಾಡಬೇಕು ಅನ್ನೋದನ್ನು ಮತ್ತೆ ಒಟ್ಟಿಗೆ ಕೂತು ಚರ್ಚೆ ಮಾಡಿ ನಾವು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಾಧು ಸಂತರೇನು ಬರ್ತಾ ಇದ್ದಾರೆ, ಜೊತೆಗೆ ಭಕ್ತರೇನು ಬರ್ತಾ ಇದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಆಗ್ತಾ ಇರೋಂಥ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅನ್ನೋಂಥ ನಾಗರಿಕರಿಗೂ ಪ್ರಾರ್ಥನೆ ಮಾಡ್ತೀವಿ, ಪತ್ರಕರ್ತರು ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ. ನಾವು ಯಾವುದೇ ರಾಜಕೀಯ ಮುಖಂಡರಿಗೆ ನೀವು ಬರಬೇಕು ಅಂತೇನು ಯಾರಿಗೂ ಕರೆದಿಲ್ಲ. ಯಾರು ಬಂದರೂ ಕೂಡ ಸ್ವಾಗತ, ಯಾವುದೇ ಪಕ್ಷದವ್ರು ಬಂದರೂ ಸ್ವಾಗತ. ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡೀತಾ ಇರೋಂಥ ಒಂದು ದೊಡ್ಡ ಸಂಘಟನೆ. ನಾನು ಹೇಳಿದ್ನಲ್ಲ, 5 ತಿಂಗಳಿಗೆ ನಿರೀಕ್ಷೆ ಮೀರಿ ಇಷ್ಟೊಂದು ಸಂಘಟನೆ ಬೆಳೆದಿರಬೇಕಾದ್ರೆ ಬರುವಂಥ ದಿನ ಇಡೀ ಕರ್ನಾಟಕ ರಾಜ್ಯದ ಹಳ್ಳಿ ಹಳ್ಳಿನಲ್ಲೂ ಕೂಡ ಹಿಂದುತ್ವವನ್ನು ಪ್ರಸರಿಸೋ ದಿಕ್ಕಿನಲ್ಲಿ, ರೈತರಿಗೆ ಅನುಕೂಲ ಮಾಡೋ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನವನ್ನು ನಡೆಸ್ತೇವೆ.
ಈಗ ಮಠ ಮಠಾಧೀಶರು, ಮಠಗಳ ಅಭಿವೃದ್ಧಿ ತೀರ್ಮಾನವನ್ನು ಮಾತ್ರ ಸಾಧ್ಯ.
ರಾಜಕೀಯಕ್ಕೂ ಈ ಬ್ರಿಗೇಡ್ಗೂ ರಾಜಕೀಯಕ್ಕೂ ಏನೂ ಸಂಬಂಧ ಇಲ್ಲ. ರಾಷ್ಟ್ರ ರಕ್ಷಣೆ, ಧರ್ಮ ರಕ್ಷಣೆ, ಹಿಂದುತ್ವದ ರಕ್ಷಣೆ, ಈ ದಿಕ್ಕಿನಲ್ಲಿನೇ ಈ ಕ್ರಾಂತಿವೀರ ಬ್ರಿಗೇಡು ನಡೀತಾ ಇದೆ. ಮತ್ತು ಇದರಲ್ಲಿ ಕ್ರಾಂತಿವೀರ ಅಂತ ಯಾಕೆ ಇಟ್ಟಿದ್ದೀವಿ ಅಂತಂದರೆ, ಎಲ್ಲ ಸಮಾಜದವರು ಕೂಡ ಕ್ರಾಂತಿವೀರರು ಇದ್ದಾರೆ, ಅವರೆಲ್ಲ ಸ್ವರ್ಗದಲ್ಲಿದ್ದಾರೆ, ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದ್ರು. ಆ ಎಲ್ಲ ಕ್ರಾಂತಿವೀರರ ನೆನಪು ಮಾಡಿಕೊಂಡು ಕ್ರಾಂತಿವೀರ ಬ್ರಿಗೇಡನ್ನು ನಾವು ಶುರು ಮಾಡಿದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.